ಮತಾಂತರ ಆಗುವಂಗ ಒಂದು ಷಡ್ಯಂತ್ರ ಮಾಡ್ತಕ್ಕಂಥ ವಿಚಾರ ಈಗಿನ ಗೌರ್ಮೆಂಟ್ ಮಾಡತ್ತದ. ಸೊ ಅದಕ್ಕೆ ಒಬ್ರು MLA ಅವರು ರಾಜ್ಯಪಾಲರಿಗೆ ಹೋಗಿ ಮನವಿ ಮಾಡ್ಯಾರ. ಅದಕ್ಕೆ ನೀವು ಮಧ್ಯಸ್ಥಿಕೆ ವಹಿಸಿ ಕ್ರಿಶ್ಚಿಯನ್ ಅನ್ನೋದನ್ನ ಹಚ್ಚಬೇಡ್ರಿ. ಕ್ರಿಶ್ಚಿಯನ್ ನಮ್ಮ ದೇಶದಲ್ಲ, ಅದು ಯುರೋಪದು. ನಮ್ಮ ಬ್ರಿಟಿಷರು ಏನು ಆಳಿ ಹೋಗಿದ್ರಲ್ಲ, ಅವ್ರು ಕ್ರಿಶ್ಚಿಯನ್. ಅವ್ರನ್ನ ಹಿಂದೂಗಳ ಜೊತೆ ಅವ್ರನ್ನ ಸೇರಿಸ್ಬೇಡ್ರಿ, ನಮ್ಮ ಹಿಂದೂಗಳೇ ಬೇರೆ, ಅವರೇ ಬೇಡ ಅಂತೇಳಿ ಮನವಿ ಕೊಟ್ಟಾರ. ಸೊ ಆ ಮನವಿ ಕೊಟ್ಟ ಹಿನ್ನೆಲೆ ಒಳಗೆ ನಮ್ಮವರು ಅದು ಯಾರು ನಾದದ ಅಜ್ಜಾರು ಜಗದ್ಗುರುಗಳು, ವಿಶ್ವಕರ್ಮದ ಜಗದ್ಗುರುಗಳು ನಾದವ್ರು ಏನದಾರ, ಏನವ್ರ ಹೆಸರು? ನಾದದ ಜಗದ್ಗುರುಗಳು ಇಲ್ಲಿ ಬಂದು ಹೋಗ್ಯಾರ ಒಂದ್ಸರ ಅವರು. ಮತ್ತು ಎಲ್ಲ ಅರೇ ಮಾರನಹಳ್ಳಿ ಜಗದ್ಗುರುಗಳು ಅವರು ಮತ್ತು ಬೆಂಗಳೂರಾಗಿರ್ತಕ್ಕಂಥ ಅವರು ನಂಜುಂಡಿ, ಆಮೇಲೆ ನಮ್ಮ ವಿಶ್ವಕರ್ಮದವ್ರು ಯಾರ ದೊಡ್ಡವ್ರು ಅನ್ಸ ಅದಾರ ಬೆಂಗಳೂರಾಗ, ಅವರೆಲ್ಲರೂ ಸೇರಿ ಮೊನ್ನೆ ಒಂದು ಪ್ರೆಸ್ ಮೀಟ್ ಮಾಡ್ಯಾರ.
ಅರೆ ಮಾದನಹಳ್ಳಿ.
ನಾವು ಅನೇಕ ನಮ್ಮಲ್ಲಿ ಕಂಬಾರತ್ತದಾರು, ಪತ್ತಾರತ್ತದಾರು, ಸೋನಾರತ್ತದಾರು, ಹಂಸನಾಳತ್ತದಾರು, ಬಡಿಗ್ಯಾರತ್ತದಾರು. ಆಮೇಲೆ ಇವೇನು ಸಾಕಷ್ಟು ನಮ್ಮ ಕುಲಕಸಬಕ್ಕೆ ಅನುಕೂಲ ಆಗಂಗ ಹಂಗ ಇವೇನು ಹಚ್ಚಲ್ಲ, ಇದು ಯಾವುದೋ ಹಚ್ಚಬೇಡ ಅಂತ ಹೇಳ್ಯಾರ. ನಾಳೆಗೆ ಅಕಸ್ಮಾತ್ ಗಣತಿಗೆ ಬಂದ್ರು ಅಂದ್ರೆ ಅವ್ರು ಏನು ಹಚ್ರತೆ ಸಜೆಷನ್ ಮಾಡ್ಯಾರ ಅಂದ್ರೆ, ಹರೇ ಮಾದನಹಳ್ಳಿ ಜಗದ್ಗುರುಗಳು ಒಂದು ವಿಶ್ವ ಬ್ರಾಹ್ಮಣ ಹಚ್ರಿ, ಇಲ್ಲಾಂದ್ರೆ ಒಂದು ವಿಶ್ವಕರ್ಮ ಅಂತ ಹಚ್ರಿ. ಇದು ಎರಡನ್ನು ಬಿಟ್ರ ನಾವು ಯಾರು ಹಿಂದೂ ಪಂಚಾಳತ್ ಹಚ್ಚಂಗಿಲ್ಲ, ಹಿಂದೂ ಬಡಿಗೆರ ಹಚ್ಚಂಗಿಲ್ಲ, ಹಿಂದೂ ಕಂಬಾರ ಹಚ್ಚಂಗಿಲ್ಲ. ಯಾಕಂತಂದ್ರ ಹಿಂಗ್ ಕಂಬಾರ, ಬಡಿಗೆರ, ಪತ್ತಾರ ಹಿಂಗ್ ಹಚ್ತೀವತ್ತಂದ್ರ ನಮ್ಮ ಜನ ಎಷ್ಟಾಗತ್ತೆ, ಟೋಟಲ್ ಸಂಖ್ಯೆ ಅವ್ರಿಗೆ ಸಿಗೋಲಾಗೈತೆ. ಟೋಟಲ್ ಸಿಕ್ಕ ಸಂಖ್ಯೆ ಯಾಕೆ ಸಿಗೋಲಾಗೈತಿ? ಒಂದು ನಾವು ಹಿಂಗೆ ಹಚ್ಚೋದ್ರಿಂದ ಅಕಸ್ಮಾತ್ ಈಗ ಇನ್ನು ಹಿಂಗೆ ಹಚ್ಚೋದ್ರಿಂದ ಸಂಖ್ಯೆ ಸಿಗಂಗಿಲ್ಲ. ಈಗ ಅರೇ ಮಾದನಹಳ್ಳಿ ಗುರುಗಳ ಏನ ಜಗದ್ಗುರುಗಳು ಏನು ಹೇಳ್ಯಾರು, ಹಿಂದೂ ಬ್ರಾಹ್ಮಣ ಹಚ್ರಿ ಮತ್ತು ಹಿಂದೂ ವಿಶ್ವಕರ್ಮ ಅಂತ ಹಚ್ರಿ ಅಂತ ಹೇಳ್ಯಾರ. ಅದ್ರೊಳಗೂ ಎರಡು ದ್ವಿಗುಣ ಅದಾವ, ಎರಡು ಇದನ್ನ ಆಗ್ತತೆ. ನಾವು ಹಿಂದೂ ಬ್ರಾಹ್ಮಣ ಅವರು ಹೇಳ್ಯಾರ ತದ್ವಿರುದ್ಧ ಮಾತಾಡುವಂಗಿಲ್ಲ, ಆದ್ರೆ ನಾವು ವಿಷಯ ಪ್ರಸ್ತಾಪ ಮಾಡ್ಕೊಂಡು ಹಿಂಗೆ ಯಾವ ಸರಿ ಐತೆ ಅದನ್ನ ಮಾಡ್ಕೊಳ್ಳೋಣ. ಅದಕ್ಕೆ ನಿನ್ನೆ ನಾವು ಒಂದಿಬ್ಬರು ಜಡ್ಜ್ಗಳನ್ನ ಕೇಳಿದಾಗ ಅವ್ರು ಏನು ಹೇಳಿದ್ರು, ಅರೇ ಮಾದನಹಳ್ಳಿ ಗುರುಗಳು ಜಗದ್ಗುರುಗಳು ಮಾಡಿದ್ದು ಸರಿ ಐತೆ, ಆದ್ರೆ ಒಂದೇನು ನಮಗೆ ಒಂದಿಷ್ಟು ಅನಿಸ್ಲಾಗ್ತೈತಿ, ಹಿಂದೂ ಬ್ರಾಹ್ಮಣ ಹಚ್ಚಿದೀವಪ್ಪ ಅಂತಂದ್ರ ನಾಳೆಗೆ ನಮಗೆ ಏನಾದರೂ ಗೌರ್ಮೆಂಟ್ ಕೋಟಾದ ಅಡಿ ಒಳಗೆ ಏನ್ರೆ ನಮ್ಗೆ ಸವಲತ್ತುಗಳು ಸಿಗ್ಬೇಕಪ್ಪ ಅಂತಂದ್ರ ಬ್ರಾಹ್ಮಣ ಅಂತ ಹಚ್ಚಿದೀವಪ್ಪ ಅಂತಂದ್ರ ಸವಲತ್ತು ಸಿಗಂಗಿಲ್ಲ. ಯಾಕಂದ್ರೆ ಬ್ರಾಹ್ಮಣರೆಲ್ಲ ಮುಂಚೆಯಿಂದ ಒಳ್ಳೆ ಸ್ಥಾನದಾಗ ಇದ್ದವ್ರು ಅದಾರು, ಒಳ್ಳೆ ಮನೆತನದಿಂದ ಅದಾರು, ಎಲ್ಲರೂ ದೊಡ್ಡವ್ರು ಅದಾರ ಅಂತ ಅವ್ರಿಗೆ ಸವಲತ್ತುಗಳು ಗೌರ್ಮೆಂಟ್ ಸಿಗಂಗಿಲ್ಲ. ಅದಕ್ಕಾಗಿ ಅದನ್ನ ಹಚ್ಚದ ಅವ್ರಿಗೆ ನಾವು ಕೇಳಿ ಮಾತಾಡುವಂಗೆ ಏನು ಮಾಡಂಗಿಲ್ಲ. ಒಂದು ನೀವು ಏನು ಮಾಡ್ಬೇಕಪ್ಪ ಅಂತಂದ್ರೆ ಹಿಂದೂ ವಿಶ್ವಕರ್ಮ ಮಾಡಿದ್ರಿ ಅಂತಂದ್ರೆ ಎಲ್ಲರೂ ಒಟ್ಟುಗೂಡಿ ಒಂದೇ ಆಗ್ತೈತೆ. ವಿಶ್ವಕರ್ಮ ಕರ್ಮರಿಗೆ ಆಮೇಲೆ ಜನಗಣತಿ ಆದ್ಮೇಲೆ ನಮಗೆ ನಾವು ಜನಸಂಖ್ಯೆ ಊರಿಗೆ ನಮ್ಮ ಒಟ್ಟ 5 ಮನೆ 10 ಮನೆ 20 ಮನಿ ಅಷ್ಟ ಮನಿ ಅದಾವು. ಸೊ ಹಿಂಗೆ ಹೆಂಗೆ ಅಲ್ಪಸಂಖ್ಯಾತರಿಗೆ ಕೋಟಾದ ಅಡಿ ಒಳಗೆ ಒಂದು 40%, 50% ಅವ್ರಿಗೆ ಹೆಂಗೆ ಕೊಡ್ತಿಲ್ಲ, ಹಂಗೆ ನಮಗೂ ಕೊಡ್ರಿ ಅಂತೇಳಿ ಸರ್ಕಾರಕ್ಕೆ ಕೇಳಕ್ಕೆ ನಮಗೂ ಒಂದು ಹಕ್ಕು ಉಳಿತೈತಿ. ಅದಕ್ಕೆ ಅಕಸ್ಮಾತ್ ಬಂದ್ರು ಅಂತಂದ್ರೆ ಯಾರು ಪತ್ತಾರ, ಕಂಬಾರ, ಬಡಿಗೆರ ಇದೇನು ಹಚ್ಚಬೇಡ್ರಿ, ಹಿಂದೂ ವಿಶ್ವಕರ್ಮ ತಟ್ಟ ಹಚ್ಚ್ರಿ ಅಂತ ಹೇಳ. ಏನು ಈ ಜನಗಣತಿ ಅವ್ರು ಸರ್ಕಾರ ಮಾಡ್ತೀವಿ ಅಂತೇಳಿ ಆದ್ರು ಅಂದ್ರೆ ವಿಶ್ವಕರ್ಮ ತಟ್ಟೆ ಹಚ್ಚೋದು ಸಂಖ್ಯೆ ಸಿಗ್ತೈತಿ ಒಂದು. ಆಮೇಲೆ ಸರ್ಕಾರ ಜೊತೆ ನಾವೆಲ್ಲ ವಿಶ್ವಕರ್ಮರು ಇಷ್ಟು ಅದೀವಿ, ನಾವು ಹಿಂದುಳಿದವ್ರು ಅದೀವಿ ಅಂತೇಳಿ ಪೈಪೋಟಿ ಮಾಡ್ಲಕ್ಕ ಅನುಕೂಲ ಆಗ್ತೈತೆ ಅನ್ನೋ ಉದ್ದೇಶಕ್ಕಾಗಿ ಜಡ್ಜ್ ಅವ್ರು ನಿನ್ನೆ ಇದೊಂದು ಸಜೆಷನ್ ಮಾಡ್ಯಾರ.
ಇದು ಕೇಂದ್ರ ಸರ್ಕಾರದ
ರಾಜ್ಯ ಸರ್ಕಾರದ. ಅದಕ್ಕಾಗಿ ಅದನ್ನ ಒಂದಿಷ್ಟು ನಾವೆಲ್ಲ ವಿಚಾರ ಮಾಡಿ ಇದು ಬಡಿಗೇರ ಹಚ್ಚೋದು ಬಿಟ್ಟ, ಕಂಬಾರ ಹಚ್ಚೋದು ಬಿಟ್ಟ ವಿಶ್ವಕರ್ಮ ಹಚ್ಚಿದೀವಪ್ಪ ಅಂತಂದ್ರ ಭವಿಷ್ಯತ್ನಾಗ ಮುಂದೆ ನಮಗೂ ಚಲೋ ಆಗ್ತದ ಅಂತ ನಮಗೂ ಅನಿಸ್ತತೆ. ಎಲ್ಲರೂ ಒಟ್ಟುಗೂಡಿ ಹೋಗ್ಲಕ್ಕ ಒಂದು ಒಳ್ಳೆಯ ಇದು ಸರ್ಕಾರ ಮಾಡಿದ್ದನು ಒಂದು ಒಳ್ಳೆಯ ಇದನ್ನ ಇದೆ ಒಟ್ಟುಗೂಡ್ಲಕ್ಕ. ಅದಕ್ಕೆ ಉಪಜಾತಿ ಎಲ್ಲಾನು ತೆಗೆದ ಕೇಸಿಂದ ಮುಂದೆ ವಿಶ್ವಕರ್ಮ ಮಾಡ್ಕೊತ ಹೋಗ್ಬಿಡುದು. ಅಂದ್ ನಾ ಯಾವ್ದೋ ಕೊಡ್ತಗೊಳ್ಳೋದೇ ಅನ್ರಿ, ಯಾವುದೇ ಒಂದು ವ್ಯವಹಾರ ಅಲ್ಲಿ ಸರ್ಕಾರ ಜೊತೆ ಆಗಲಿ ಏನೇ ಒಂದು ತಗೋಬೇಕಂದ್ರ ಪಡಿಬೇಕಂದ್ರ ನಮಗೂ ಒಂಚೂರು ಅನುಕೂಲ ಆಗ್ತೈತಿ. ಅದಕ್ಕೆ ಒಂದಿಷ್ಟು ವಿಶ್ವ ಬ್ರಾಹ್ಮಣ ಹಚ್ಚೋದಕ್ಕಿಂತಲೂ ಬ್ರಾಹ್ಮಣ ಶ್ರೇಷ್ಠವಾದದ್ದೇ. ಶ್ರೇಷ್ಠವಾದದ್ದು ನಾವು ಬರೀ ನಾಮಾಂಕಿತ ಒಳಗೆ ತಗೊಂಡೀವಿ ಅಂದ್ರೆ ಸರ್ಕಾರದ ಸವಲತ್ತು ಸಿಗೋದು ನಮಗೆ ಹಿನ್ನಡೆ ಆಕತಿ. ಸೊ ಅದಕ್ಕಾಗಿ ವಿಶ್ವಕರ್ಮನ ಹಚ್ಚಿದ್ರೆ ಯೋಗ್ಯ ಆಕತಿ ಅಂತ ತಕ್ಷಣ ಅವರು ಹೇಳಿದ್ರು. ನಾವು ನಮ್ಮ ಮನೆಯೊಳಗೂ ಸ್ವಲ್ಪ ಚರ್ಚೆ ಮಾಡ್ಕೊಂಡ ವಿಶ್ವಕರ್ಮ ಹಚ್ಚಿದ್ರೆ ಸರಿ ಆಗ್ತತಿ ಏನೋ ಅಂತ ಮನ್ಯಾಗ ಒಂದ್ ಸಲ ಅಲ್ಲ 10 ಸಲ ವಿಚಾರ ಮಾಡಿ ಬ್ರಾಹ್ಮಣ ಹಚ್ಬೇಕು, ವಿಶ್ವಕರ್ಮ ಹಚ್ಬೇಕು. ಸ್ವಲ್ಪ ಮನ್ಯಾಗ ಎಲ್ಲರೂ ವಿಚಾರ ಮಾಡ್ಕೇಸಿಂದ ವಿಶ್ವಕರ್ಮ ಹಚ್ಚಿದ್ರೆ ಚಲೋ ಆಗ್ತೈತಿ. ಆಮೇಲೆ ನಿಮಗೆ ಯಾವ್ದು ಅನಿಸ್ತೈತಿ ಅದನ್ನ ಹಚ್ಚ್ರಿ, ನಾ ಬೇಡ ಅನ್ನಂಗಿಲ್ಲ.
ಅದಾತ್ ಮನುಷ್ಯ, ಈಗ ನಾವು ಬಡಿಗೆರ ಅಡ್ರೆಸ್ ತೆಗೆದ, ಕಂಬಾರದ ಅಡ್ರೆಸ್ ತೆಗೆದು ಬರೀ ವಿಶ್ವಕರ್ಮನ ಮಾಡೋದು.
ಅಡ್ರೆಸ್ ಇರಂಗಿರೋದೇ. ಅಡ್ರೆಸ್ ಇರಂಗಿರೋದೇ.
ಎಲ್ಲಿ ಗೊಂದಲ ಐತೆ?
ಜಾತಿ ಕೇಳ್ತಾರಲ್ಲ ಅಲ್ಲಿ, ಜಾತಿ ಕೇಳಿದಲ್ಲಿ.
ಅಂದ್ರ ರೀ.
ಜಾತಿ ಕೇಳಿದಾಗ ಅಷ್ಟೇ ಮಾತ್ರ.
ಎಲ್ಲರಿಗೂ ಗೊತ್ತಾಗ್ಬೇಕಲ್ಲ.
ಜಾತಿ ಕೇಳಿದಾಗ ಮಾತ್ರ ವಿಶ್ವಕರ್ಮ, ಹಿಂದೂ ವಿಶ್ವಕರ್ಮ ಅಂತ ಹಾಕೋದು. ಅದಕ್ಕ ಅಲ್ಲಿ ಕಂಬಾರ ಇದನ್ನ ಏನು ಹಾಕಂಗಿಲ್ಲ. ಅವಾಗ ಪರ್ಟಿಕ್ಯುಲರ್ ಇಟ್ಟ ಜನ ಐತೆ ಅಂತ ಅವ್ರಿಗೆ ಒಂದು ಹಿಡಿದು ಸಿಗ್ತತೆ. ಸೊ ಉಳ್ದಿದ್ದ ಕಾಗದ ಪತ್ರ ಒಳಗೆ ಯಥಾಸ್ಥಿತಿ ಇರಂಗಿರ್ತತೆ, ಹೆಸರು ಇರಂಗಿರೋದೇ.
ಕಾಗದ ಪತ್ರಕ್ಕ ಅದಕ್ಕೆ ಏನು
ಸಂಬಂಧ ಇಲ್ಲ.
ಸಂಬಂಧ ಇಲ್ಲ.
ನೌಕರಿಗೆ ಸಂಬಂಧಪಟ್ಟ
ಏನೂ ಸಂಬಂಧ ಇಲ್ಲ. ಸರ್ಕಾರದ ಜೊತೆ ನಾವು ಫೈಟ್ ಮಾಡ್ಲಾಕ ಇದೊಂದು ಹೆಚ್ಚಿನ ಅನುಕೂಲ ನಮಗ. ಏನೋ ವಿಶ್ವಕರ್ಮ ಹಚ್ಚೋದು.
ಅಲ್ಲ, ನಮ್ಮ ಹುಡುಗರಿಗೆ ಈಗ ಬಡಿಗೆರ ಹತ್ತೈತಿ ಮತ್ತ ನಿಮ್ ಜಾತ್ರೆ ವಿಶ್ವಕರ್ಮ ಎರಡು ಒಂದ ಕನ್ಫರ್ಮ್ ಮಾಡ್ತಾರ.
ಮಾಡ್ತಾರಲ್ಲ, ಈಗ ಅದಾವಲ್ಲ ಕೆಲವೊಬ್ರಿಗೆ.
ನಮಗೂ ಈಗ ಬಡಿಗೆರ ಕಂಬಾರ ಎರಡು ಅದಾವ.
ಸರ್ಕಾರ ಒಂದು ಲಿಸ್ಟ್ ಮಾಡಿರ್ತೈತೆ. ಎಲೆಕ್ಷನ್ ಮಾಡಾಕಾದ್ರೂ ಒಂದೊಂದು ಲಿಸ್ಟ್ ಮಾಡಿರ್ತಾರ. ವಿಶ್ವಕರ್ಮ ಜನಾಂಗದವ್ರು ಇದ್ದವ್ರಿಗೇನೋ ಒಂದು ಪರ್ಟಿಕ್ಯುಲರ್ ಹಿಂಗೊಂದು ಏನು ಜಾತಿದ ನಿಂದಿರ್ಬೇಕಂತ ಹಿಂಗೊಂದು ಐತೆ ಅದು.
ಇವು ಏನು ತೆಳಗೇನ್ ಬರ್ತಾವಲ್ಲ ಇವು ಹಿಂದೂ ಪಂಚಾಳ
ಈಗ ನಮ್ಮ ಜಾತಿ ಕಾಲಮ್ನ್ಯಾಗ ನಮ್ಮ ಬಡಿಗಾರ ಐತಿ, ಇವ್ ನಮ್ಮ ಹುಡುಗರ್ದು ನಮ್ಮ ಕಂಬಾರದು ಜಾತಿ ಕಾಲಮ್ನ್ಯಾಗ ಐತಿ ಈಗ.
ಆ ವಿಶ್ವಕರ್ಮ.
ಅದ ಕಾಲಮ್ನ್ಯಾಗ ವಿಶ್ವಕರ್ಮ ಹಚ್ಚತ್ತೀರಿ ನೀವು.
ಹೌದು ಹೌದು ಹೌದು.
ಮತ್ ನಾಳೆ ಅವ್ನ ಸರ್ಟಿಫಿಕೇಟ್ ಬೇರೆ ಆಕತಿ, ಇದು ವಿಶ್ವಕರ್ಮ ಸರ್ಟಿಫಿಕೇಟ್ ಬೇರೆ ಆಕತಿ.
ಇಲ್ಲ, ಈ ಜನಗಣತಿ ಮಾಡಿದ್ರತ್ತಂದ್ರ ಅದಕ್ಕ ಸರ್ಕಾರ ಟ್ಯಾಲಿ ಮಾಡ್ಲಕ್ ಹಸ್ತತಿ. ಈಗ ಸರ್ಕಾರನು ಹೆಂಗ್ ಮಾಡೈತಿ, ವಿಶ್ವಕರ್ಮದವ್ರಿಗೆ ಸಂಬಂಧಪಟ್ಟವ್ರು ಇವ್ರು ತೆಳಗಿನವ್ರು ಬಡಿಗೆರು, ಪತ್ತಾರು, ಕಮಾರು ಇವು ಬರ್ತಾವಲ್ಲ.
ಅದ್ರ ಒಳಗ್ ಬರ್ತಾರ ಹಂಗಾಗೈತೆ.
ಆಲ್ರೆಡಿ ಐತಿ ಈಗ ಇದ್ರಾಗ.
ಐತಿರಿ ಅದು, ಉಪಜಾತಿಗಳು ಅಂತ ಬರ್ತಾರ.
ಆಲ್ರೆಡಿ ಉಪಜಾತಿ ಒಳಗ ಮೇನ್ ನಾಮಾಂಕಿತ ವಿಶ್ವಕರ್ಮನ ಅಂತ ಐತೆ. ಆದ್ರೆ ಈಗ ನಾವೇನು ಬರ್ಸೋದು?
ಅಲ್ಲ, ಯಾವ ಸರ್ಟಿಫಿಕೇಟ್ ನಮ್ಗೆ ವಿಶ್ವಕರ್ಮ ಅಂತ ಬಂದಿಲ್ಲ ಇನ್ನ ನಮ್ಗೆ.
ಈಗ ಕೆಲವೊಬ್ರು ಅದಾವ್ರಿ.
ಜಾತಿ ಒಳಗ್ ನಮ್ಮ
ಕೆಲವೊಬ್ರು ವಿಶ್ವಕರ್ಮ ಅಂತ ಅದಾವು.
ಹಿಂದೂ ಪಂಚಾಳತ್ತ ಬರ್ತಾವ್ರಿ ಈಗ.
ಹಿಂದೂ ಪಂಚಾಳ.
ಆಲ್ಮೋಸ್ಟ್ ಆಲ್
ಹಿಂದೂ ಪಂಚಾಳ.
ವಿಶ್ವಕರ್ಮ ಮಾಡ್ಬೇಕಂತೇಳಿ ಇದು ಮಾಡಿದ್ರು.
ಈಗ ಅವರು ಏನೋ ಅದ ಹಿಂದೂ ಕ್ರಿಶ್ಚಿಯನ್ ಅಂತ ಹೇಳಿ ಬರ್ಸ್ಬೇಕಂತ ತಕ್ಷಣ ಅವ್ರು ನಡ್ದತೆ.
ಅದ ಕ್ರಿಶ್ಚಿಯನ್ ರೀ, ಈ ಕಡೆ ಹಿಂದೂದಾಗ ಬರ್ಬೇಕ.
ಹಿಂದೂ ಮಾಳಿ ಅಂತ ಹೇಳಿ ಹಿಂದೂ ಮಾಳಿ ಇದ್ದವ್ರದ್ದು ಮಾಳಿ ಕ್ರಿಶ್ಚಿಯನ್ ಅಂತ ಬರ್ಸ್ಬೇಕಂತ ಹಿಂಗ್ ಬಂದ್ ನಡ್ಲಾತೈತೆ ಅವ್ರದ. ಅದಕ್ಕ ಇದನ್ನ ಓದ್ ಕ್ರಿಶ್ಚಿಯನ್ ಅನ್ನೋದು ಫಿಕ್ಸ್ ಮಾಡ್ಲಕತ್ತಾರ ಅವ್ರು. ನಮಗ್ ಕ್ರಿಶ್ಚಿಯನ್ ಅನ್ನೋದು ಬೇಡ, ನಾವು ಹಿಂದೂ ವಿಶ್ವಕರ್ಮ ಅಂತ ಅಟ್ಟೆ ಮಾಡ್ರತ್ತೆ ಹೇಳೋದಷ್ಟೇ ನಾವು ಬಂದಾಗ.
ನಮ್ಮ ಡಾಕ್ಯುಮೆಂಟ್ಗೆ ಏನು ತೊಂದರೆ ಆಗ್ಲಿಕ್ಕೆ ಆಗ್ತದಲ್ಲ?
ಏನು ಡಾಕ್ಯುಮೆಂಟ್ ಏನು ತೊಂದರೆ ಆಗಲ್ಲ. ಅದನ್ನು ನಾ ಯಾಕಂದ್ರೆ 100 ಸಲ ಅದನ್ನ ವಿಚಾರ ಮಾಡ್ರಿ. ಬ್ರಾಹ್ಮಣ ಹಚ್ಚೋದ್ರಿಂದ ನಮಗ್ ಸರ್ಕಾರ ಜೊತೆ ಅನುಕೂಲಗಳನ್ನ ತಗೊಳಕ್ ಆಗಂಗಿಲ್ಲ, ಅನುಕೂಲ ಸಿಗಂಗೇ ಇಲ್ಲ ನಮಗ. ಬ್ರಾಹ್ಮಣ ಹಚ್ತೀವಿ ಅಂದ್ರೆ ಮೇಲ್ಜಾತಿ ವರ್ಗಕ್ಕೆ ಸೇರ್ಕೊಂಡ್ಬಿಡ್ತೀವಿ ನಾವು ಬ್ರಾಹ್ಮಣ ಅಂದ್ರ. ಆದ್ರ ನಮ್ಮ ತಲೆ ಒಳಗ ಮೇಲ್ಜಾತಿ ಅಷ್ಟೇ ಇರ್ತತೆ, ಆದ್ರ ಸವಲತ್ತುಗಳು ಯಾವ್ದೋ ಸಿಗಂಗಿಲ್ಲ.
ಇನ್ ಮುಂದಿನ ಜನರೇಷನ್
ಜನರೇಷನ್ ನೆಕ್ಸ್ಟ್ ಬರೋ ನಾವು ಸವಲತ್ತನ್ನು ತಗೋಬೇಕು.
ವಿಶ್ವಕರ್ಮ.
ನಾವು ಊರಿಗೆ ನಾಲ್ಕ ಮನಿ ಅದಾವ ಅಂದಾಗ ನಾವು ಬರೇ ಮಂದಿದ್ ಇದನ್ ಮಾಡಕ್ ಅಷ್ಟೇ
ಈಗ ನಾವು ಅವ್ರು ಏನ್ ಕೇಳ್ತಾರಲ್ಲ, ಕೇಳಿದ್ ನಾವ್ ಹೇಳಿದ್ದ ಹಚ್ಕೊಂಡು ಹೋಗ್ಬಿಡ್ತಾರ.
ಹೌದು.
ಡಾಕ್ಯುಮೆಂಟ್ ಅದು ಏನ್ ನಾವ್ ಏನ್ ಹೇಳ್ತೇವಲ್ಲ?
ಇಲ್ಲ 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 ಇಲ್ಲ, ಅವ್ರೇನ್ ಆರ್ಗ್ಯುಮೆಂಟ್ ಮಾಡಂಗಿಲ್ಲ. ನಾವು ಬಂದಾಗ ನಾವು ನೀವು ನಿಮ್ ಜಾತಿ ಏನ್ ಹಚ್ಚು ಅಂತ ಕೇಳ್ತಾರ ಅವ್ರ. ನಾವು ಜಾತಿ ವಿಶ್ವಕರ್ಮ, ಹಿಂದೂ ವಿಶ್ವಕರ್ಮ ಅಂತ ಹಚ್ಚ ಅಂತ ಕೇಳ್ತಾರೆ.
ಅದಕ್ಕೆ ಏನ್ ಅವ್ರ ಆಧಾರ ಅದು ಏನು ಕೇಳಂಗಿಲ್ಲ?
ಏನು ಕೇಳಲ್ಲ. ಇವು ಉಳಿದಿದ್ದೆಲ್ಲ ಅದಕ್ಕನ ಸಂಬಂಧಪಟ್ಟಾಗಿರ್ತದೆ. ಸೊ ಅದಕ್ಕ ವಿಶ್ವ ಬ್ರಾಹ್ಮಣ ಹಚ್ಚೋದಕ್ಕಿಂತ ಅವ್ರ ಮಾತನಾಡೋರಿಗೆ ನಮ್ದೇನ ತಕರಾರೆಲ್ಲ ಹೇಳಿದ್ದ. ಆದ್ರ ತಕರಾರು ನಾಳೆಗೆ ಏನ್ ಬರ್ತದ, ವಿಶ್ವ ಬ್ರಾಹ್ಮಣ ಆದಾಗ ಸರ್ಕಾರ ಕೆಲವೊಂದು ಮಾಡ್ಲಕೈತು ಅಂದ್ರ ಮೇಲ್ವರ್ಗದ ಜಾತಿ ಜೊತೆ ಇವರು ಅದಾರು ಮತ್ತೆ ಇವ್ರಿಗೆ ಯಾಕೆ ಸವಲತ್ತು ಕೊಡ್ಬೇಕಂತ ತಕ್ಷಣ ಒಂದಿಷ್ಟ ಅನಸ್ತತೆ ಅಂತೇಳಿ ಅವ್ರ ಜಡ್ಜ್ಗಳು ವಿಚಾರ ಮಾಡಿದ್ದನ್ನು ನೀನು ಪ್ರಸ್ತಾಪ ಮಾಡಿದ್ರು, ಅದನ್ನ ನಿಮ್ಮ ಮುಂದೆ ಹೇಳೇನಿ.
ಸವಲತ್ತು ಕಮ್ಮಿ.
ಸೊ ಅದಕ್ಕೆ ನೀವು ಒಂದಿಷ್ಟು ಒಂದ್ಸಲ ಅಲ್ಲ 100 ಸಲ ವಿಚಾರ ಮಾಡಿ ಒಂದಿಷ್ಟು ಬ್ರಾಹ್ಮಣ ಹಚ್ಚೋಕ್ಕಿಂತಲೂ ಬ್ರಾಹ್ಮಣನೇ ಹೌದು, ಮೂಲತಃ ವಿಶ್ವ ಬ್ರಾಹ್ಮಣರೇ ನಾವು. ಈಗ ನಾವು ಬ್ರಾಹ್ಮಣರ ಅದಾರಲ್ಲ, ಅವ್ರಕ್ಕಿಂತಲೂ ಮೂಲತಃ ವಿಶ್ವ ಬ್ರಾಹ್ಮಣರೇ ಹೌದು. ಅವಾಗಿಂದ ಜಗಳ ನಡ್ಕೋತ ಬಂದೈತಿ. ಆಮೇಲೆ ಪೇಪರ್ ಸ್ಟೇಟ್ಮೆಂಟ್ ಕೆಲವೊಂದ್ಸಲ ಸಾಕಷ್ಟು ಸಲ ಬಂತು, ವಿಶ್ವಕರ್ಮರು ಇದ್ದವ್ರೆ ವಿಶ್ವ ಬ್ರಾಹ್ಮಣರ ಅಂತ ಹೇಳಿ. ಆದ್ರೆ ಅವ್ರ ಏನಂತಾರ, ನಾವೇ ಮೂಲತಃ ವಿಶ್ವ ಬ್ರಾಹ್ಮಣರ ಅಂತ ಹೇಳ್ತಾರ. ಆದ್ರೆ ವಿಶ್ವ ಬ್ರಾಹ್ಮಣರ ನಾವು ಜಗಳಾಡಿ ತಗೊಳಕ್ ಹೋದೇವು ಅಂದ್ರೆ ಮಾನಸಿಕತೆಯಿಂದ ಅಟ್ಟ ಬ್ರಾಹ್ಮಣರಿಗೆ ಅದು ಮೇಲ್ವರ್ಗದವ್ರು ಹಾಕಿವಿ, ಸರ್ಕಾರ ಜೊತೆ ಸವಲತ್ತು ತಗೊಳಕ್ ಆಗಂಗಿಲ್ಲ. ಅದಕ್ಕ
ಮತ್ತ್ ಹಿಂದುಳಿದ ವರ್ಗನಾಗೆ ಉಳಿದಾಕತ್ತಿ ಮತ್ತೆ.
ವಿಚಾರ ಮಾಡಿ ವಿಶ್ವ ಬ್ರಾಹ್ಮಣ ಹಚ್ಬೇಕು, ವಿಶ್ವಕರ್ಮ ಹಚ್ಬೇಕು, ಅದನ್ನ ಒಂಚೂರು ವಿಚಾರ ಮಾಡಿ ಹಚ್ರಿ. ಸೊ ಹಂಗೆ ಇವ್ ಪ್ರತಿ ಸಲನೂ ಭಗವಂತ ಹಿಂಗ ನಡ್ಕೊಂಡು ನಡ್ಸ್ಕೋತ ಮತ್ತೆ ಎಲ್ಲಾರು ಒಂದುಗೂಡಿಸ್ಕೋತ ಹೋಗ್ಲಿ ಅಂತ ಹೇಳಿ ಎರಡು ಮೂರು ಮಾತು ಮುಗಿಸ್ತೀನಿ.